ಇದೇನಪ್ಪ ಮಳೆಯಿಲ್ಲ, ರಸ್ತೆ ತುಂಬ ನೀರು, ಹಳ್ಳಿಯಲ್ಲಿ ನೀರು ಹರಿಯುತ್ತಿದೆ ಎಂದುಕೊಂಡ್ರ ಅಧಿಕಾರಿಗಳು ಕೂಡ ನೋಡಲೇಬೇಕಾದ ಸುದ್ದಿ ಇದು. ನೀರು ಅಮೂಲ್ಯ, ಮಿತವಾಗಿ ಬಳಸಿ ಮುಂದಿನ ಪೀಳಿಗೆಗೆ ಉಳಿಸಿ ಎಂದು ನೀತಿ ಪಾಠವಿದೆ. ಆದರೆ ಮಾರಿಕಣಿವೆಯಲ್ಲಿ ಕುಡಿಯುವ ನೀರು ಸರಬರಾಜು ಬಳ್ಳಾರಿ ರಸ್ತೆಯ ಎಸ್ಜೆಎಂ ಕಾಲೇಜು ಬಳಿ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡ ಸೇತುವೆ ಬಳಿ ಪೈಪ್ ಒಡೆದು ಸುಮಾರು 2 ದಿನಗಳಿಂದ ಅಮೂಲ್ಯ ಜೀವಜಲ ದೊಡ್ಡ ಮಟ್ಟದ ನೀರು ಪೋಲಾಗಿ ವೆಂಕಟೇಶ್ವರ ನಗರಕ್ಕೆ ಹೋಗುವ ರಸ್ತೆ ತುಂಬ ನೀರು ಹರಿಯುತ್ತಿದ್ದು ವಾಹನ ಸವಾರರು ಜನರು ಓಡಾಡಲು ಹರಸಾಹಸ ಪಡುವಂತಾಗಿದೆ. ಇದೇನಪ್ಪ ರಾತ್ರಿ ಮಳೆಯಿಲ್ಲ, ರಸ್ತೆ ತುಂಬ ನೀರು ಹರಿಯುತ್ತಿದೆ ಎಂದು ವೆಂಕಟೇಶ್ವರ ನಗರದ ಓಂಕಾರ ಮೂರ್ತಿ ಮೂಲ ಹುಡುಕುತ್ತಾ ಹೋದಾಗ ನೀರಿನ ಪೈಪ್ ಹೊಡೆದು ಸೋರಿಕೆಯಾಗುತ್ತಿರುವುದು ಕಂಡು ಜನಧ್ವನಿ ನ್ಯೂಸ್ಗೆ ಮಾಹಿತಿ ನೀಡಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನೀರ್ಪೋಲ್ ತಡೆಗೆ ಮುಂದಾಗುವರೇ ಕಾದು ನೋಡಬೇಕಾಗಿದೆ.
ನಮಸ್ಕಾರ ಚಳ್ಳಕೆರೆ ನಾಗರಿಕ ಬಂಧುಗಳೇ, ಇಲ್ಲಿ ಅಭಿಷೇಕ್ ನಗರ ಬಳ್ಳಾರಿ ರಸ್ತೆಯ ತಿರುವಿನಲ್ಲಿ ಮಾರಿಕಣಿವೆ ನೀರು ಪೈಪು ಒಡೆದು ತುಂಬ ನೀರು ಪೋಲಾಗ್ತಾ ಇದೆ. ಹಳ್ಳದ ರೀತಿಯಲ್ಲಿ ಹರಿತಾ ಇದೆ. ಇಲ್ಲಿ ತುಂಬ ರಸ್ತೆಯಲ್ಲಿ ಓಡಾಡೋದಕ್ಕೂ ಇಲ್ಲಿ ಜನಗಳಿಗೆ ಆಗ್ತಾ ಇಲ್ಲ, ಅಷ್ಟು ನೀರು ಹರಿತಾ ಇದೆ. ನಿನ್ನೆ ರಾತ್ರಿ ಪೂರಾ ನೀರೆಲ್ಲ ಹರಿದುಬಿಟ್ಟಿದೆ ಮಾರಿಕಣಿವೆ ನೀರು. ಇದಕ್ಕೆ ಸಂಬಂಧಪಟ್ಟವರು ಕೂಡಲೇ ಇದನ್ನು ಸರಿಪಡಿಸ್ಬೇಕಂತ ತಮ್ಮಲ್ಲಿ ಮನವಿ. ತುಂಬ ನೀರು ಪೋಲಾಗ್ತಾ ಇದೆ ಸ್ನೇಹಿತರೆ, ನೋಡಿ, ತುಂಬ ನೀರು ಹಳ್ಳದಿಂದ.